5 ಗಂಟೆಗೆ ರಿಸಲ್ಟ್ ಬಂದದ ಹಿಂಗ್ ಅನಸ್ತಿತ್ತು. ಜರ ಹೊಟ್ಟೆಗೆ ಜರ ಇದ ಇರ್ತೈತಿ, ಹಿಂದ್ ರಿಸಲ್ಟ್ ಬರ್ತೈತಿ, ರಿಸಲ್ಟ್ ಬರ್ತೈತಿ ಅಂದ್ರ ಜರ ಇರ್ತೈತಿ. ಖರೆ 2:30ಗೆ ರಿಸಲ್ಟ್ ಬತ್ತು. ನನ್ ದೋಸ್ತ ಅವ ನಿಶಾಂತ್ ದೇಶ್ಮುಖ್, ಅವ ಫೋನ್ ಹಚ್ಚಿದ್ ನಂಗೆ.
ನಿಮ್ಗೆ ಇದ ಮೊದ್ಲು ಅವ್ರ ನೋಡಿದ್ರೇನ್ರಿ?
ಹಾ, ಇದ್ರ ಮೊದ್ಲೇ ಅವ್ರ ನೋಡಿರು. ಹಾ, ಅವ ಫೋನ್ ಹಚ್ಚಿದ್ ನಂಗೆ, ಭೈ ನಿಂಗ್ ರಿಸಲ್ಟ್ ಬಂದೈತಿ, ಮತ್ತ 551 ರ್ಯಾಂಕ್ ಸಿಕ್ಕೈತಿ. ಅಲ್ಲೇ ಠಗರ ಬಿಟ್ಟು ಜರ ಅದ ಅವಾಗ ಜರ ಕಣ್ಣೀರ್ ಪಿನ್ನೀರ್ ಬಂದು ಅವಾಗ ಅಂದ್ರ.
ಇದ್ರದೆಲ್ಲ ರಿಯಾಕ್ಷನ್ ಹೆಂಗಿತ್ರಿ?
ಅಂದ್ರ ನಮ್ಮ ಹಳೆಲ್ಲ ಇದ್ರು ಅವ್ರಿಗೆ ಏನ ಅಂದ್ರೆ ಈಗೂ ಏನ್ ಅನಿಸ್ತೈತಿ, ದೊಡ್ಡ ಆದ್ಮಿ ಆಗಿದ ಖರೆ ಅವ್ನ ಮ್ಯಾಲ ಎಷ್ಟ್ ರೆಸ್ಪಾನ್ಸಿಬಿಲಿಟಿ ಆತ್ ಇನ್ನ ಅವ್ರಿಗೆ.
IPS ಅಂದ್ರೆ ಏನ್ ಗೊತ್ತಿಲ್ಲ.
ಹಾ, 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 ಹಾ.
ಒಟ್ ಸಾಹೇಬ್ ಆಗಿದ.
ಹಾ, ಒಟ್ ಸಾಹೇಬಾಗಿ, ಹಾ, ಹಾ.
ನಮ್ಮ ಹುಡುಗ ಒಟ್ ಸಾಹೇಬ್ ಆಗಿದ.
ಸಾಹೇಬಾಗಿ, ಹಾ. ಇನ್ನು ನಮ್ಮ ಅವ್ವ ಅಪ್ಪಗ್ ಬಿ ಅದ ಅನಸ್ತೈತಿ. ಅಂದ್ರ ನಾ ಮೊದ್ಲು ಫೋನ್ ಮಾಡಿನು, ನಾನು ಅಣ್ಣಗೂ ಫೋನ್ ಮಾಡಿನು, ಅವ ಆರ್ಮಿದಾಗ ಇರ್ತಾ, ಅವ ರಿಸಲ್ಟ್ ಬರ್ತೈತಿ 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 ಅಂತ ಅವ ನೋಡ್ ನೋಡ್ ನೋಡಿ ನಿದ್ದೆ ಹತ್ತಿತ್ತ ಅವಂಗ. ಮುನ್ಕೊಂಡ್ ಬಿದ್ದಿದ ಫೋನ್ ಹಚ್ಚಿದ ಅವಂಗ, ನಾ ಹಡ್ಬಡ್ಸಿ ಅದ್ಲ ಅವ ರಿಸಲ್ಟ್ ಹಾಕಿದ ಅಂತ. ನನ್ನ ಒಬ್ಬ ದೋಸ್ತ್ ಇದ್ದ ಅಕ್ಷಯ್ ಸೋಳಂಕರ್ ಅಂತ ಒಬ್ಬ, ಅವ ನಂಗ ಫೈನಾನ್ಷಿಯಲ್ ಪ್ರಿಪರೇಷನ್ದಾಗ ಫೈನಾನ್ಷಿಯಲ್ ಹೆಲ್ಪ್ ಬಿ ಮಾಡಿದ. ತಿಂಗಳಿಗೆ ನಂಗ 3-4 ಸಾವಿರ, 3-4 ಸಾವಿರ ಅವ ಅವ್ನ ಹೆಂಡತಿ ಬಿ ಅವ್ರ ಎರಡು ಮಂದಿ ಬಿ ಕಳಿಸ್ತಾರೆ ನಂಗೆ ರೊಕ್ಕ. ಸೊ ಅವಂಗೂ ಬಿ ಫೋನ್ ಹಚ್ಚಿ ಕಳ್ಸಿ.
ಮನೆ ಕಡೆ ಪರಿಸ್ಥಿತಿ ಸ್ವಲ್ಪ ಫೈನಾನ್ಷಿಯಲ್
ಹಾ, ವೀಕ್ ಇತ್ತ ಅವ್ರ ಎರಡು ಮಂದಿ ಹೆಲ್ಪ್ ಮಾಡ್ತೀರಿ ನಂಗೆ. ಅಣ್ಣ ಬಿ ಥೋಡೆ ರೊಕ್ಕ ಕಳಿಸ್ತಿದ್ದ, ಅವರು ಬಿ ಕಳಿಸ್ತಿರು. ಸೊ ಅಂತ ಅದು ನಂಗೆ ಹೆಲ್ಪ್, ಅವಂಗೂ ಬಿ ಫೋನ್ ಹಚ್ಚಿ ಹೇಳು. ಅವ ಆಫೀಸ್ದಾಗ ಜಾಬ್ನಾಗ ಇದ್ದ, ಅವ ಅಲ್ಲೇ ಕೇಕಾಕ್ ಚಾಲು ಮಾಡಿದ ಅಲ್ಲೇ ಅಂತ.